ಡಾಕ್ಟರ್ ಚನ್ನವೀರ ಶಿವಾಚಾರ್ಯ ಮಹಾಸ್ವಾಮಿಗಳು, ಶ್ರೀ ಚನ್ನಬಸವೇಶ್ವರ ಸಂಸ್ಥಾನ ಹಿರೇಮಠ, ಸುಕ್ಷೇತ್ರ ಹಾರಕೂಡ ಇವರು ರಚಿಸಿರುವಂತಹ ಚನ್ನಶ್ರೀವಾಣಿ. ಅಂತರ್ದೃಷ್ಟಿಯಿಂದ ಆತ್ಮಾನಂದ ಪ್ರಾಪ್ತಿ. ಮಾನವನಿಗೆ ಬದುಕನ್ನ ಸಾಗಿಸಲು ಹೊರಗಣ್ಣು ಬಹಳ ಮುಖ್ಯ. ದೃಷ್ಟಿಯನ್ನ ನಾವು ಎರಡು ಪ್ರಾಕಾರಗಳಲ್ಲಿ ವಿಂಗಡಿಸಬಹುದು. ಒಂದು ಬಾಹ್ಯ ದೃಷ್ಟಿ, ಇನ್ನೊಂದು ಅಂತರ್ದೃಷ್ಟಿ. ಬಾಹ್ಯ ದೃಷ್ಟಿ ಅಂದರೆ ಅದು ಹೊರಗಡೆಯ ಕಣ್ಣು. ಅಂತರ್ದೃಷ್ಟಿ ಅಥವಾ ಆಂತರಿಕ ದೃಷ್ಟಿ ಎನ್ನುವಂಥದ್ದು ಒಳಗಣ್ಣನ್ನ ಸಂಕೇತಿಸುತ್ತೆ. ಒಳಗಣ್ಣಿಗೆ ಜ್ಞಾನ ಚಕ್ಷು ಅಂತ ಕೂಡ ಕರೀತಾರೆ. ಹೊರಗಡೆಯ ಕಣ್ಣುಗಳು ಸುಂದರವಾದಂತಹ ವಸ್ತು, ಪ್ರಕೃತಿಯ ಸೊಬಗು, ಜಲಪಾತಗಳು, ಕುಸುರಿ ಕೆತ್ತನೆಯ ಕಲೆಗಳು, ಶಿಲ್ಪಕಲಾ ಮೂರ್ತಿಗಳು, ಹಾಗೆ ಹೂವುಗಳು, ಚಿಟ್ಟೆಗಳು, ಚಿತ್ರಗಳನ್ನು ನೋಡಲು ಇದು ಸಹಕಾರಿಯಾಗತ್ತೆ. ಇದರಿಂದ ವಿಷಯಾನಂದ ವೃದ್ಧಿಸಿ ಮನುಷ್ಯನಿಗೆ ನೆಮ್ಮದಿಯನ್ನ ಉಂಟು ಮಾಡುತ್ತೆ. ಆದರೆ ಒಳಗಣ್ಣು ವ್ಯಕ್ತಿಯ ವಿಕಾಸಕ್ಕೆ ಸಹಕಾರಿಯಾಗಿದೆ. ಅಂತರ್ದೃಷ್ಟಿ ಬೆಳಗಲು ಯೋಗ, ಧ್ಯಾನ, ತಪಸ್ಸು ಅತ್ಯವಶ್ಯಕ. ಇದರಿಂದ ಮನುಷ್ಯನಿಗೆ ಆತ್ಮಾನಂದದ ಜೊತೆಗೆ ಬದುಕಿನ ಉಲ್ಲಾಸ, ಉತ್ಸಾಹ, ಸಾತ್ವಿಕ ಜೀವನದ ರಹದಾರಿ ಸಿಗುತ್ತೆ. ವಿಷಯಾನಂದ ಕ್ಷಣಿಕವಾದರೆ ಆತ್ಮಾನಂದ ಶಾಶ್ವತವಾದದ್ದು. ಆತ್ಮಾನಂದದಿಂದ ಮನುಷ್ಯನಿಗೆ ದಿವ್ಯಶಕ್ತಿ ಪ್ರಾಪ್ತಿಯಾಗಿ ತನ್ನ ಉದ್ಧಾರದ ಜೊತೆಗೆ ಸಮಾಜದಲ್ಲಿ ಕೂಡ ಅಜ್ಞಾನದಲ್ಲಿ ಬಿದ್ದವರಿಗೆ ಮೇಲೆತ್ತಿ ಸುಜ್ಞಾನದೆಡೆಗೆ ಕೊಂಡೊಯ್ದು ಮಹಾತ್ಮರ ಸಾಲಿಗೆ ಸೇರುವಂತಾಗುತ್ತೆ. ಲೋಕೋದ್ಧಾರಕರನ್ನ ಸಂತರು, ಶರಣರು, ಮಹಾಂತರು, ದಿವ್ಯಾನುಭಾವಿಗಳು ಅಂತ ಕರೆಯಲಾಗುತ್ತೆ. ಅಂತರ್ದೃಷ್ಟಿ ಉಳ್ಳವನಿಗೆ ಆಸೆ ಆಮಿಷಗಳು ಇರುವುದಿಲ್ಲ. ಅವರ ಜೀವನ ತ್ಯಾಗಮಯವಾಗಿರುತ್ತೆ. ಅದರಂತೆಯೇ ಅಲ್ಲಮ್ಮ ಪ್ರಭುಗಳು ನಿನ್ನೊಡವೆ ಎನ್ನುವುದು ಜ್ಞಾನರತ್ನ ಅಂತ ಹೇಳಿದ್ದಾರೆ. ನಮ್ಮ ದೇಶದಲ್ಲಿ ಅಂತರ್ದೃಷ್ಟಿಯುಳ್ಳ ಸಾವಿರಾರು ಮಹಾತ್ಮರು ಕೂಡ ಆಗಿ ಹೋಗಿದ್ದಾರೆ. ಅವರೆಲ್ಲರೂ ಭಾರತೀಯರ ಹೃದಯ ಮಂದಿರದಲ್ಲಿ ಶಾಶ್ವತವಾಗಿ ನೆಲೆ ನಿಂತಿದ್ದಾರೆ. ಮಹಾತ್ಮರು ಬಯಲಾದರೂ ನಿತ್ಯ ನೂತನರಾಗಿರುತ್ತಾರೆ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ Shri Harakuda S R I H A R K O O D ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ.
ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ.